Your life is not a reflection of your goals, it's a reflection of your identity. So ನಾನು ಇದನ್ನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇವತ್ತಿನ ಒಂದು ವಿಡಿಯೋ ಏನಿದೆ Self Concept, ಇದ್ರ ಬಗ್ಗೆ ಪೂರ್ಣವಾಗಿ ತಿಳ್ಕೊಂತೀರಾ. ಸೊ ಇದನ್ನ ತಿಳ್ಕೊಂಡಷ್ಟೇ ನಿಮ್ಗೆ ಅರ್ಥ ಆಗೋದು ಏನು manifestation ಅನ್ನೋದು ಎಷ್ಟು ಸುಲಭ ಇದೆ, manifestation ಯಾವ ರೀತಿ ಮಾಡಬೇಕು, ಸೊ ಒಳಗೆ ನಮ್ಮೊಂದು Self Concept ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡಾಗ್ಲೇ ನಿಮಗೆ ವಾವ್ ಅನ್ನೋ ಫೀಲ್ ಆಗುತ್ತೆ. You don't get what you want, but you get what you are. ಅಂದ್ರೆ ನಿಮಗೆ ವಾಂಟಿಂಗ್ಸ್ ಅಲ್ಲಿ ಇರೋದಂತಲ್ಲ ಇಲ್ಲಿ. ಸೊ ನೀವು ಏನಾಗಿದ್ದೀರಾ, ನಿಮ್ಮ ಒಳಗೆ ಸೆಲ್ಫ್ ಐಡೆಂಟಿಟಿ ಏನಾಗಿದೆ, ಅದ್ರ ಮೇಲೆ ನಮ್ಮೊಂದು ಸಬ್ ಕಾನ್ಸಿಯಸ್ ಪವರ್ಫುಲ್ ಆಗಿ ವರ್ಕ್ ಆಗೋದು. Who are you being, poor or wealthy? Poor ಅನ್ನೋ ಭಾವ ಆಗ್ತಿದೆಯಾ ನಿಮ್ಮ ಒಂದು ಒಳಗಡೆ, ಅಥವಾ ವೆಲ್ದಿ ಅನ್ನೋ ಆ ಒಂದು ಭಾವನೆ ಇಟ್ಕೊಂಡಿದ್ದೀರಾ, ಆ ಒಂದು ಕಾನ್ಸೆಪ್ಟ್ ಇದೆಯಾ ನಿಮ್ಮಲ್ಲಿ? ಲೋನ್ಲಿ ಆರ್ ಲವ್ಡ್, ನಾನು ಒಂಟಿಯಾಗಿದ್ದೀನಾ ಅಥವಾ ನಾನು ಪ್ರೀತಿಪೂರ್ವಕವಾಗಿ ಇದ್ದೀನಾ, ನನ್ನ ಒಳಗೆ ಯಾವ ರೀತಿ ಕಾನ್ಸೆಪ್ಟ್ ಇದೆ, ನಿಮ್ಮ ಮೇಲೆ ನಿಮಗೆ ಸೆಲ್ಫ್ ಲವ್ ಇದೆಯಾ ಇಲ್ವಾ, ಈ ರೀತಿಯಾಗಿ. ಇನ್ಸೆಕ್ಯೂರ್ ಆರ್ ಪವರ್ಫುಲ್, ನಿಮ್ಮಲ್ಲಿ ಓಕೆ ನನಗೆ ಏನೋ ನನ್ನಲ್ಲಿ ಏನೋ ಕೊರತೆ ಇದೆ ಅನ್ನೋ ಒಂದು ಫೀಲ್ ಆಗ್ತಿದೆಯಾ, ಅಥವಾ ನಾನು ತುಂಬಾ ಪವರ್ಫುಲ್ ಇದ್ದೀನಿ, ನಾನು ತುಂಬಾ ಸ್ಟ್ರಾಂಗ್ ಇದ್ದೀನಿ ಅನ್ನೋ ಆ ಒಂದು ಅಸಂಪ್ಷನ್ ಇದೆಯಾ, ಆ ಒಂದು ಐಡೆಂಟಿಟಿ ಇದೆಯಾ ನಿಮ್ಮ ಒಳಗೆ? ನೋಡಿ, ಯಾವಾಗಲೂ ಒಂದನ್ನ ತಿಳ್ಕೊಳ್ಳಿ, ನಿಮ್ಮ ಒಂದು Self Concept ಏನಿದೆ ಅದು ಮ್ಯಾಗ್ನೆಟ್ ರೀತಿ. ಸೊ ನೀವು ಏನಾಗಿದ್ದೀರಾ, ನಿಮ್ಮ ಒಳಗಡೆ ಯಾವ ರೀತಿ ನೀವು ನಿಮ್ಮ ಬಗ್ಗೆ ನೀವು ಅನ್ಕೊಂತೀರಾ, ನೀವು ಅದು ಆಗ್ತೀರಾ. ನೀವು ನಿಮ್ಮ ಬಗ್ಗೆ ಏನು ಐಡೆಂಟಿಟಿನ ಕೊಟ್ಕೊಂಡಿದ್ದೀರಾ, ನಾನು ಇನ್ಸೆಕ್ಯೂರ್ ಇದ್ದೀನಿ, ನಾನು ಲೋನ್ಲಿ ಇದ್ದೀನಿ, ಅಥವಾ ನನಗೆ ನಾನು ಒಂದು ಪೂರ್ ಇದ್ದೀನಿ, ಈ ರೀತಿಯಾದ ಐಡೆಂಟಿಟಿನ ಕೊಟ್ಕೊಂಡಾಗ ಏನಾಗುತ್ತೆ, ನಿಮ್ಮ ಒಂದು ಮೈಂಡ್ ಸೆಟ್ ಸಬ್ ಕಾನ್ಸಿಯಸ್ ತಗೊಳ್ಳೋದೇ ಅದೇ ರೀತಿಯಾಗಿರುತ್ತೆ. ಆದ್ರೆ when you ನೀವು ಆಲ್ರೆಡಿ ಆಗಿದ್ದೀರಾ, ವೆಲ್ದಿ ಪರ್ಸನ್ ಆಗಿದ್ದೀರಾ, you love your self, ಆ ಒಂದು ರೀತಿಯಾಗಿ ನಿಮ್ಮ ಬಗ್ಗೆ ನಿಮ್ಗೆ ಆ ಒಂದು ಒಲವಿದೆ, ನಾನು ಪವರ್ಫುಲ್ ಇದ್ದೀನಿ ಅನ್ನೋ ಒಂದು Self Concept ನಿಮ್ಗೆ ಸ್ಟ್ರಾಂಗ್ ಆಗಿದ್ರೆ ಸೊ ಏನಾಗುತ್ತೆ, so you already as it, ಆ ಒಂದು ವರ್ಷನ್ ಅಲ್ಲಿ ಇರಬೇಕು. I am a wealthy person, I am a successful person, ಈ ರೀತಿಯಾಗಿ ನಿಮ್ಮ ಒಂದು ಕಾನ್ಸೆಪ್ಟ್, ನಿಮ್ಮ ಒಂದು Self Concept ನಿಮ್ಮ ಮೇಲೆ ಇದ್ದಾಗ ಸಬ್ ಕಾನ್ಸಿಯಸ್ ಯಾವಾಗಲೂ ಕೂಡ ಪವರ್ಫುಲಿ ಅಲೈನ್ ಆಗುತ್ತೆ. ಅಂದ್ರೆ ಸಬ್ ಕಾನ್ಸಿಯಸ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ನಿಮ್ಮ ಐಡೆಂಟಿಟಿ ಏನಿದೆ ನೋಡಿ, lawofassumption ಯಾಕೆ ಪವರ್ಫುಲ್ ಅಂತ ಹೇಳಿದ್ರೆ, ನೀವು ನಿಮ್ಮ ಒಳಗಡೆ ಪದೇ ಪದೇ ಏನನ್ನ ಅನ್ಕೊಂತೀರಾ, ಪವರ್ಫುಲ್ ಆಗಿ ಏನನ್ನ ಅನ್ಕೊಂತಿದ್ದೀರಾ. You don't need to check three D, ಈ ಒಂದು ತ್ರೀ ಡಿ ನ ಚೆಕ್ ಮಾಡೋದಲ್ಲ ಇಲ್ಲಿ, ಅರ್ಥ ಆಗ್ತಿದೆಯಲ್ಲ, ನಾನು ಪ್ರೀವಿಯಸ್ ಹೇಳಿದ್ದೇನಲ್ಲ ನಿಮ್ಗೆ. ಅಂದ್ರೆ ಅನ್ಸೀನ್ನ ಕಾಣುವಂಥದ್ದು ನನಗೆ ಅದು ಆಗುತ್ತೆ, ನಾನು ಆಲ್ರೆಡಿ ಇದ್ದೀನಿ, ಓ ಆಲ್ರೆಡಿ ಆಸ್ it, ಆ ಒಂದು ರೀತಿಯಾಗಿ ನೀವು ಉಳ್ಕೊಳ್ಳುವಂಥ. ಅಂದ್ರೆ assume the version of you who has already as it, ನಿಮ್ಗೆ ಅದು ಆಲ್ರೆಡಿ ಎಲ್ಲವೂ ಸಿಕ್ಕಿದೆ. Feel it, live it. ಅಂದ್ರೆ ಆ ಭಾವನೆಯನ್ನ ಓಕೆ ಎಂಡ್ ರಿಸಲ್ಟ್ ಅಲ್ಲಿ ಏನಿರುತ್ತೆ, ಸೊ ನೀವು ಆ ಒಂದು ವೆಲ್ದಿ ಪರ್ಸನ್ ಆಗಿರ್ಬೇಕು ಅಂತ ನೀವು ಏನ್ ಕನ್ಸ್ ಕಾಣ್ತಿದಿರಲ್ಲ, ಆ ರೀತಿ ಎಲ್ಲ ನಾನು ಆಲ್ರೆಡಿ ವೆಲ್ದಿ ಪರ್ಸನ್ ಆಗಿದ್ದೀನಿ ಅನ್ನೋ ಒಂದು ಐಡೆಂಟಿಟಿನ ನಮ್ಮ ಒಂದು ಸಬ್ ಕಾನ್ಸಿಯಸ್ಗೆ ಅಲೈನ್ ಮಾಡ್ಬೇಕು, ಅಂದ್ರೆ ಪ್ರೋಗ್ರಾಮಿಂಗ್ ಮಾಡ್ಬೇಕು. ಆ ರೀತಿಯಾಗಿ ನಿಮ್ಮ ಒಂದು ಮನಸ್ಥಿತಿ ಇರ್ಬೇಕು. ಅದನ್ನೇ ಹೇಳ್ತಿರೋದು Self Concept. ನಿಮ್ಗೆ ಬೇರೆಯವರು ನಿಮ್ಮ ಬಗ್ಗೆ ಯಾವ ರೀತಿಯಾದ್ರೂ ಒಪಿನಿಯನ್ ಇಟ್ಕೊಳ್ಳಿ, ಆದ್ರೆ ನೀವು ನಿಮ್ಮ ಬಗ್ಗೆ ಯಾವ ರೀತಿ ಇಟ್ಕೊಂಡಿದ್ದೀರಾ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಯಾಕಂತ ಹೇಳಿದ್ರೆ ನಿಮ್ಮ ಇನ್ನರ್ ಟಾಕ್ಸ್ ಏನಿದೆ, ನೀವು ಪದೇ ಪದೇ ಏನನ್ನ ಹೇಳ್ಕೊಂತೀರಾ, ಅದು ರಿಪೀಟೆಡ್ ಆಗಿ ಪ್ರೋಗ್ರಾಮ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು Self Concept ತುಂಬಾ ಚೆನ್ನಾಗಿ ಇರ್ಬೇಕು. ನೋಡಿ, ಮುಖ್ಯವಾಗಿ ನೀವು ಇದನ್ನ ತಿಳ್ಕೊಬೇಕು, your life doesn't match your goals, it always matches your inner concept. Inner self ಕಾನ್ಸೆಪ್ಟ್ಗೆ ಇದು ಮ್ಯಾಚ್ ಆಗುವಂಥದ್ದು. ನಾನು ಯಾಕೆ ಇದನ್ನ ಹೇಳಿದೆ ಅಂತ ಹೇಳಿದ್ರೆ, ಒಂದು ನೀವು ಅರ್ಥನ ಮಾಡ್ಕೊಬೇಕು, ಒಂದು ಸಬ್ ಕಾನ್ಸಿಯಸ್ ಮೈಂಡ್ ಯಾವುದಕ್ಕೆ ತುಂಬಾ ಇದು ಮಾಡುತ್ತೆ ಅಂತ ಹೇಳಿದ್ರೆ, ನಿಮ್ಮೊಂದು ವಾಂಟಿಂಗ್ಸ್ ಎಲ್ಲ ನೀವು ಆಲ್ರೆಡಿ ಅದು ಆಗಿದ್ದೀರಾ, ನೀವು ಅದು ಆಲ್ರೆಡಿ ಆಗಿದ್ದೀರಾ ಅನ್ನೋ ಒಂದು ಸೆಲ್ಫ್ ಕಾನ್ಸೆಪ್ಟ್ನ ನೀವು ಹೊಂದಿದಾಗ, ನಿಮ್ಮನ್ನ ನೀವು ಸಂಪೂರ್ಣವಾಗಿ ಬಿಲೀವ್ನ ಮಾಡಿದಾಗ, ನಿಮ್ಮನ್ನ ನೀವು ಒಪ್ಕೊಂಡಾಗ ಪೂರ್ಣವಾಗಿ, ನಾನು ಹೇಳ್ತಾ ಇರೋದು ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಲ್ಲ? ಜಸ್ಟ್ ನಿಮಗೆ ನೀವೇ ಕ್ವಶನ್ ಮಾಡ್ಕೊಳ್ಳಿ, ನಿಮ್ಮನ್ನ ಯಾವ ರೀತಿ ನೋಡ್ತಿದ್ದೀರಾ? ಸೊ ಈಗ ನಿಮ್ಮ ಒಂದು ಸ್ಥಿತಿ ಏನೇ ಇರ್ಬೋದು, ಆದ್ರೆ ನೀವು ಯಾವ ರೀತಿ ನಿಮಗೆ ಇನ್ನರ್ ಟಾಕ್ನ ಫೀಡ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಒಂದು ಸಬ್ ಕಾನ್ಸಿಯಸ್ಗೆ ಯಾವ ರೀತಿ ಫೀಡ್ನ ಮಾಡ್ತಿದ್ದೀರಾ, ಯಾವ್ದನ್ನ ತೋರಿಸ್ತಿದ್ದೀರಾ? ಇಲ್ಲಿ ನೋಡಿ, ನೀವು ನಿಮಗೆ ಬೇಕಾದಿದ್ದನ್ನ ಚಿಂತನೆಗಳನ್ನ ಮಾಡ್ತಿದ್ದೀರಾ. I am wealthy person, ನಾನು ಆಲ್ರೆಡಿ ಅದು ಆಗಿದ್ದೇನೆ ಅನ್ನೋ ಒಂದು ಸ್ಟೇಟ್ನ ನಿಮ್ಮ ಒಂದು ಸಬ್ ಕಾನ್ಸಿಯಸ್ಗೆ ತಿಳಿಸ್ತಾ ಇದ್ದೀರಾ, ಅಥವಾ ನೀವು ಯಾವ ರೀತಿ ಅನ್ಕೊಂತಾ ಇದ್ದೀರಾ ನಿಮ್ಮ ಬಗ್ಗೆ? ಸೊ ಇಲ್ಲಿ ನೋಡಿ, ನೀವು ನಿಮ್ಮನ್ನ ಸಂಪೂರ್ಣವಾಗಿ ಬಿಲೀವ್ನ ಮಾಡಿದಾಗ ಸಬ್ ಕಾನ್ಸಿಯಸ್ ನ್ಯಾಚುರಲ್ ಆಗಿ ಅಲೈನ್ ಆಗುತ್ತೆ, ನ್ಯಾಚುರಲಿ ರೀಪ್ರೋಗ್ರಾಮ್ಡ್ ಆಗುತ್ತೆ. ನಿಮ್ಮ Self Concept ಯಾವಾಗ್ಲೂ ಕೂಡ ತುಂಬಾ ಚೆನ್ನಾಗಿ ಇರಬೇಕು. ಅಂದ್ರೆ ಬೇರೆಯವರ ಒಪಿನಿಯನ್ ಏನೇ ಇದ್ರೂ ಕೂಡ, ಸೊ ನಾನು ಸಕ್ಸಸ್ ಆಗಿದ್ದೀನಿ, ಆ ಒಂದು ಸ್ಥಿತಿನ ಹೊಂದಿದ್ದೀನಿ, ನಾನು ಒಂದು ವೆಲ್ದಿ ಪರ್ಸನ್ ಆಗಿದ್ದೀನಿ, ಸೊ ಆ ಒಂದು ಸ್ಥಿತಿನ ಹೊಂದಿದ್ದೀನಿ, ಹೂ ಆಲ್ರೆಡಿ ಆಸ್ it, ಅರ್ಥ ಆಗ್ತಿದಿಲ್ಲ, ಈ ಕ್ಷಣ ನಾನು ಹೊಂದಿದ್ದೀನಿ. ಸೊ ಇದಕ್ಕೆ ಹೆಚ್ಚು ರೆಸ್ಪಾಂಡ್ನ ಮಾಡುವಂಥದ್ದು ಸಬ್ ಕಾನ್ಸಿಯಸ್, ಅರ್ಥ ಆಗ್ತಿದೆಯಲ್ಲ? ಸೊ ನಿಮ್ಮೊಂದು ಸ್ಟೇಟ್ ಆಫ್ ಬೀಯಿಂಗ್ ಯಾವಾಗ್ಲೂ ಕೂಡ ನಿಮ್ಮೊಂದು ಸಕ್ಸೀಡ್ ಪೊಸಿಷನ್ ಆಗಿರ್ಬೇಕು. ಅಲ್ಲಿ ಆ ರೀತಿಯಾಗಿ ಇದ್ದಾಗ ನಿಮ್ಗೆ ಎಲ್ಲದನ್ನು ಕೂಡ ಪಡ್ಕೊಳ್ಳೋ ಒಂದು ಒಂದು ಡಿಸರ್ವಿಂಗ್ ಏನ್ ಪರ್ಸನ್ ನೀವು ಆಗ್ತೀರಾ. ಡಿಸರ್ವಿಂಗ್ ಪರ್ಸನ್ ಅಂದ್ರೆ ಏನು? ನಾನು ಸಂಪೂರ್ಣವಾಗಿ ಎಲ್ಲದಕ್ಕೂ ಅರ್ಹನಿದ್ದೇನೆ, ನಾನು ಸಂಪೂರ್ಣವಾಗಿ ಎಲ್ಲದಕ್ಕೂ ಅರ್ಹನಿದ್ದೇನೆ, ನಾನು ಸಂಪೂರ್ಣವಾಗಿ ಎಲ್ಲದಕ್ಕೂ ಅರ್ಹನಿದ್ದೇನೆ ಅಂತ ನೀವು ಹೇಳ್ಕೊಬೇಕು. I deserve for everything, I deserve for success, I deserve for happiness, I deserve for peace. ಎಲ್ಲದಕ್ಕೂ ಕೂಡ Self Concept ಈ ರೀತಿಯಾಗಿದ್ದಾಗ ಸಬ್ ಕಾನ್ಸಿಯಸ್ ಇದಕ್ಕೆ ರಿಲೇಟೆಡ್ ಆಗಿ ಪೀಪಲ್, ಓಕೆ, ಈವೆಂಟ್ಸ್, ಆ ಸಿಚುವೇಶನ್ ಎಲ್ಲದನ್ನು ಕೂಡ ಬ್ರಿಂಗ್ ಮಾಡುತ್ತೆ. It's possible. ಇದು ಒಂದು ಅದ್ಭುತವಾದ ರೀತಿಯಲ್ಲಿ ಕೆಲಸನ ಮಾಡುತ್ತೆ. ನಮ್ಮದೇ ಸುಪ್ತ ಮನಸ್ಸಿನ ಶಕ್ತಿಯ ರಹಸ್ಯ ಇದು. Deep inside see yourself as confident, successful person. ಈ ರೀತಿಯಾಗಿ ನೀವು ನಿಮ್ಮೊಂದು ಮೈಂಡ್ಗೆ ಫೀಡ್ ಮಾಡ್ತಾ ಬರ್ತಾ ಇದ್ರೆ ಏನಾಗುತ್ತೆ, ಸಬ್ ಕಾನ್ಸಿಯಸ್ ನ್ಯಾಚುರಲ್ ಆಗಿ ಪ್ರೋಗ್ರಾಮಿಂಗ್ ನ ಮಾಡುತ್ತೆ, ರೀಪ್ರೋಗ್ರಾಮಿಂಗ್ ನ ಮಾಡುತ್ತೆ. ಅದೇ ನೀವು ನಾನು ಅನ್ಲಕ್ಕಿ ಇದ್ದೀನಿ, I am not enough, ಈ ರೀತಿಯಾಗಿ ನೀವು ಹೇಳ್ಕೊಂಡಾಗ ಏನಾಗುತ್ತೆ, ನೀವೊಂದು ಲ್ಯಾಕ್ನ ಫೀಲ್ ಮಾಡ್ತೀರಾ. ಸೊ ಇದು ಮ್ಯಾಚ್ ಆಗೋದಿಲ್ಲ. ಅದಕ್ಕೆ ಹೇಳೋದು ನಿಮ್ಗೆ ಸಬ್ ಕಾನ್ಸಿಯಸ್ ಲಿಟ್ರಲಿ ನಿಮ್ಗೆ ನೀವು ಡೀಪ್ ಇನ್ಸೈಡ್ ಯಾವ ರೀತಿ ಹೇಳ್ಕೊಂತಿದ್ದೀರಾ ಅದು ಡಾಮಿನೆಂಟ್ ಆಗುತ್ತೆ. ಸೊ ಅದು ಡಾಮಿನೆಂಟ್ ರಿಸಲ್ಟ್ ನ ಕೊಡುತ್ತೆ. ಸೊ ನೀವು ನೆಗೆಟಿವ್ ಆಗಿ ಹೇಳ್ಕೊಂತಿದ್ದೀರಾ, ಪಾಸಿಟಿವ್ ಆಗಿ ಹೇಳ್ಕೊಂತಿದ್ದೀರಾ, ನೆಗೆಟಿವ್ ಫೀಲ್ ಮಾಡ್ತಿದ್ದೀರಾ, ಪಾಸಿಟಿವ್ ಫೀಲ್ ಮಾಡ್ತಿದ್ದೀರಾ, ನಿಮ್ಮ ಗೋಲ್ಸ್ಗಳು ಏನೇನಿದೆ ಅದನ್ನ ಅಚೀವ್ ಮಾಡಿದಾಗ ಯಾವ ರೀತಿ ಇರ್ತೀರಾ, ಆ ಒಂದು ಸ್ಥಿತಿಯನ್ನ, ಆ ಒಂದು ಭಾವವನ್ನ ಹೊಂದ್ಬೇಕು. ಈ ಕ್ಷಣ ನಿಮ್ಮ ಒಂದು ಮೈಂಡ್ಗೆ I already achieve that, I already ಅದನ್ನ ನಾನು ಅಚೀವ್ ಮಾಡಿದ್ದೀನಿ ಅನ್ನೋ ಒಂದು ಸ್ಟೇಟ್ನ ಪದೇ ಪದೇ ನೀವು ತಿಳಿಸ್ತಾ ಬರಬೇಕು. ಪ್ರೋಗ್ರಾಮಿಂಗ್ನ ಮಾಡ್ತಾ ಮೈಂಡ್ಗೆ ಆ ರೀತಿ ಹೇಳ್ತಾ ಬರ್ತಿದ್ರೆ ಏನಾಗುತ್ತೆ? ಸೊ ಸಬ್ ಕಾನ್ಸಿಯಸ್ ನಿಮಗೆ ಬೆಸ್ಟ್ ರಿಸಲ್ಟ್ಸ್ನ ಕೊಡುತ್ತೆ. ಅಂಡರ್ಸ್ಟ್ಯಾಂಡ್ ಆಗ್ತಲ್ಲ?
You don't manifest what you want. You always manifest who you believe yourself to be. So before changing the goal, become that person now.
ಅಂದ್ರೆ ಆ ಒಂದು ನೀವು ಏನ್ ಗೋಲ್ನ ಚೇಂಜ್ ಮಾಡಕ್ ಹೋಗ್ತಿದ್ದೀರಾ, ಓಕೆ ನಾನು ಅದನ್ನ ಮಾಡ್ಬೇಕು, ಇದನ್ನ ಪಡಿಬೇಕು, ಹಾಗೆ ಹೇಗೆ ಅಂತ ಏನ್ ಅನ್ಕೊಂತಿದ್ದೀರಾ, ಸೊ ಆ ಒಂದು ಪರ್ಸನ್ ಈಗನೇ ಆಗಿ, ಬಿಕಮ್ that person ನಾವು. ಅರ್ಥ ಆಗ್ತಿದೆಯಲ್ಲ? ಸೊ ಮೆಂಟಲಿ, ಎಮೋಷನಲಿ ಎಲ್ಲಾದ್ರಲ್ಲೂ ಕೂಡ ನೀವು ಈ ರೀತಿಯಾಗಿ ಫೀಡ್ ಮಾಡ್ತಾ ಬನ್ನಿ. ಓಕೆ, ನಾನು ಸಕ್ಸಸ್ ಆಗಿದ್ದೇನೆ, ನಾನು ಆ ಸಕ್ಸಸ್ನ ಪಡ್ತಿದ್ದೇನೆ, ನಾನು ಸಕ್ಸಸ್ಫುಲ್ ಬಿಸ್ನೆಸ್ನ ರನ್ನ ಮಾಡ್ತಿದ್ದೇನೆ, ನಾನು ಸಕ್ಸಸ್ಫುಲ್ ಸ್ಟೂಡೆಂಟ್ ಆಗಿದ್ದೇನೆ, ನಾನು ಒಂದು ಒಳ್ಳೆ ರಿಲೇಶನ್ಶಿಪ್ ಅಲ್ಲಿ ಇದ್ದೇನೆ. ಈ ರೀತಿಯಾಗಿ ನಿಮ್ಮ ಒಂದು ವರ್ಷನ್ನ ನಿಮ್ಮ ಒಂದು ಸಬ್ ಕಾನ್ಸಿಯಸ್ಗೆ ಪ್ರೋಗ್ರಾಮ್ನ ಮಾಡುವಂಥದ್ದು. ಅಂಡರ್ಸ್ಟ್ಯಾಂಡ್ ಆಗ್ತಲ್ಲ? ಈ ರೀತಿಯಾಗಿ ನೀವು ಮೆಂಟಲಿ, ಎಮೋಷನಲಿ, ಎನರ್ಜೆಟಿಕಲಿ ಇದ್ದಾಗ ಏನಾಗುತ್ತೆ? The world mirrors it back to you. So ತಿಳಿತಿಲ್ಲ ನೀವು ಈಗ ಏನ್ ಮಾಡ್ಬೇಕಂತ? ಸೊ ನಿಮ್ಮೊಂದು Self Concept ಏನಿದೆ, ಸೊ ಅದು ಏನ್ ಬೇರೆ ಬೇರೆ ರೀತಿ ಇತ್ತು ಅದನ್ನ ಸಂಪೂರ್ಣವಾಗಿ ಚೇಂಜ್ ಮಾಡ್ಕೊಳ್ಳಿ, ಅದನ್ನ ಪಾಸಿಟಿವ್ ಆಗಿ ಮಾಡ್ಕೊಳ್ಳಿ. ಸೊ ನಾನು ಆಲ್ರೆಡಿ ಅದನ್ನ ಪಡ್ಕೊಂಡಿದ್ದೀನಿ ಅನ್ನೋ ಒಂದು ಸ್ಟೇಟ್ ಅಲ್ಲಿ ನೀವು ಇಟ್ಕೊಳ್ಳೋ ಅಂಥದ್ದು. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮ್ಮೊಂದು Self Concept ಏನಿದೆ, ಓಕೆ, ನಿಮಗೆ ತುಂಬಾ ಗೋಲ್ಸ್ಗಳಿದ್ರೆ ಸೊ ಅದನ್ನ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಬೇಕು, ಸೊ ನೀವು ನಿಮ್ಮ ಏನೇ ಡೌಟ್ಸ್ ಅಥವಾ ಕ್ವಶನ್ ಇದ್ರೂ ಕೂಡ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ನಾನು ನಿಮಗೆ ಅದಕ್ಕೆ ರಿಪ್ಲೈನ ಮಾಡ್ತೇನೆ. ಹಾಗೆ if you are interested, you can join our coaching program. You can visit our website. Also you can join our WhatsApp community. So ನಿಮ್ಮ ಎಲ್ಲ ಆಸೆಗಳು ಈಗನೇ ನೆರವೇರಿದೆ ಅನ್ನೋ ಒಂದು ಸ್ಥಿತಿಯಲ್ಲಿ ಯಾವಾಗಲೂ ಇರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care.